ತೋರಿಸಿ ಮೇಡಮ್ ಅದು.
ಇದು ಕಪ್ಪು ನಾನು ಮಾಡಿರೋದು.
ಓಕೆ ಓಕೆ ಓಕೆ.
ಇದನ್ನ ಫಸ್ಟು ಹಚ್ತೇನೆ.
ಸೊ ಇದು ಒಕ್ಕಳಿಗೆ ಹಾಕ್ಬೇಕಾ?
ಹೌದು ಸರ್, ಬಂದು ಸೀದಾ ಸೇರೋದು ಇದ್ರೊಳಗಡೆನೆ ಹೋಗುತ್ತೆ ಅದು.
ಹಾಂ ಹಾಂ.
ಇದು balehannu.
ಹ್ಞೂ.
ಈ ಬಾಳೆಹಣ್ಣ ಈ ಥರ ಇಡಬೇಕು ಇವರಿಗೆ.
ಓಕೆ.
ಈ ಒಕ್ಲಿಗೆ ಸೆಂಟ್ರಿಗೆ ಈ balehannu ಇಡಬೇಕು.
ಹ್ಞೂ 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 ಹ್ಞೂ
ಈ balehannu ಇಟ್ಟಾದ್ಮೇಲೆ ನಾನು ಮಂತ್ರ ಸ್ಟಾರ್ಟ್ ಮಾಡ್ತೀನಿ ಸರ್. ಇವಾಗ ಎಲ್ಲಿದ್ರು ಕರಿತೀನಿ ಅದನ್ನು, ಬರಬೇಕು ಅದು ಬಂದು ಈ ಹೊಟ್ಟೆ ಒಳಗೆ ಸೇರ್ಬೇಕದು.
ಹ್ಞೂ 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 ಹ್ಞೂ
ಸೇರಾದ್ಮೇಲೆ ನಾನು ಏನು ಮಾಡ್ಬೇಕು ಅದು ಮಾಡಿ ತೆಗಿತೀನಿ.
ಹ್ಞೂ ಹ್ಞೂ ಮಾಡಿ.
ಹೊಟ್ಟೆ ನೋವು ಬಂತ ನಿಮಗೆ ಅಲ್ವಾ?
ಓಕೆ, ಹೌದು.
ಇದು ಚುಚ್ಚಬೇಕು ಹಿಂಗೆ, ಇದನ್ನ ಮಂತ್ರ ಹೇಳಿ ಚುಚ್ಚಬೇಕು.
ಏಲಕ್ಕಿ. ಹ್ಞೂ ಹ್ಞೂ ಹ್ಞೂ.
ಇದು ಬಂದು ಲಾಸ್ಟಲ್ಲಿ ಕ್ರಾಸ್ ಹೋಗ್ಬೇಕು ಸರ್.
ಹೌದಾ?
ಹ್ಞೂ,
ಇದು ಫಿನಿಶಿಂಗ್ ಎಂಡು ಅಂತ ಇದೆ.
ಇದು ಫಿನಿಶಿಂಗ್. ಹಾಂ, ಈ ಭಾಗ ಒಂದು ತೆಗೆದಿದ್ದೀನಿ.
ಹಾಂ. ಹ್ಞೂ.
ಇವಾಗ ಈ ಕಡೆ ಭಾಗ ತೆಗಿಬೇಕು.
ಓಕೆ.
ಇವಾಗ ಇವರು ಊಟ ಮಾಡ್ಸೋದು ಸರ್.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡಿಸ್ಬಿಟ್ಟು ಮುಂಚೆ ಯಾವ ಥರ ಇವ್ರಿಗೆ ನೋವು ಬರುತ್ತೆ ಅದು ಚೆಕ್ ಮಾಡ್ತೇನೆ.
ಹ್ಞೂ.
ಇವಾಗ ಈಗಲೇ ಊಟ ಮಾಡಿಸ್ತೇನೆ.
ಓಕೆ. ಹ್ಞೂ.
ಮಾಡಿಬಿಟ್ಟು ಇವಾಗ ಗೊತ್ತಾಗುತ್ತೆ ಅವ್ರದ್ದು ಏನು. ಸರ್, ಇವರು ಮುಂಬೈಯಿಂದ ಬಂದಿದ್ದಾರೆ.
ಹಾಂ ಹಾಂ.
ಫಸ್ಟ್ ಟೈಮ್ ಬಂದಿದ್ದರು. ಅವರು ಬೇರೆ ಥರ ಎಲ್ಲ ಇವ್ರಿಗೆ ಮಾಟ ಮಂತ್ರ ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇವರು ಇಲ್ಲೇ ನಮ್ಮ ಉಡುಪಿ ಸೈಡ್ದವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇವರು ಅಲ್ಲಿಗೆ ಹೋಗಿದ್ದಾರೆ.
ಹ್ಞೂ.
ಬಟ್ ಇವರಿಗೆ ಮದುವೆ ಆಗಿಲ್ಲ ಇನ್ನೂ, ಇಷ್ಟು ವಯಸ್ಸಾಗಿದೆ ಮದುವೆ ಆಗಿಲ್ಲ.
ಓ.
ಅವರು ಅಕ್ಕ ಇದ್ದಾರೆ, ಅವ್ರಿಗೂ ಮದುವೆ ಆಗಿಲ್ಲ.
ಹಾಂ ಹಾಂ.
ಇವ್ರ ತಂಗಿ ಇದ್ದಾರೆ.
ಎಷ್ಟು ವಯಸ್ಸು ಮೇಡಮ್ ನಿಮಗೆ? ಐವತ್ತು ಮೇಲೆ ಆಯಿತು. ಇವರು?
ಅವನಿಗೆ ಕೂಡ ಐವತ್ತಾಗಿದೆ, ನನಗೆ ಅರವತ್ತು ಮೇಲೆ.
ಹಾಂ, ನಿಮ್ಗೆ ಅರವತ್ತು ಮೇಲೆ, ಇವ್ರಿಗೆ ಐವತ್ತು.
ಅಂದರೆ ಇವ್ರ ತಂಗಿ ಒಬ್ರು ಇದ್ರು, ಅವರು ತೀರೋಬಿಟ್ರು, ಅವ್ರಿಗೂ ಮದುವೆ ಇಲ್ಲ.
ಯಾಕೆ? ಹಾಂ.
ಬಟ್ ಏನು ಮಾಡಿದ್ದಾರೆ ಅಂದರೆ ಆಸ್ತಿಗೋಸ್ಕರ ಇವರು ಮದುವೆ ಆಗಬಾರ್ದು, ಆ ಆಸ್ತಿ ಅವ್ರಿಗೆ ಕೊಟ್ಬಿಡ್ಬೇಕು ಅಂತೇಳಿ ಮಾಡಿದ್ದಾರೆ, ಸ್ವಂತದಲ್ಲೇ ಮಾಡಿದ್ದಾರೆ.
ಹ್ಞೂ. ಓಕೆ. ಹಾಂ.
ಹಂಗಾಗಿ ಇವ್ರಿಗೆ ತುಂಬ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು, ತುಂಬ ಅಂದರೆ ತುಂಬ ಹೊಟ್ಟೆ ನೋವು ಬರ್ತಾ ಇದೆ.
ಹ್ಞೂ ಹ್ಞೂ
ಊಟ ಮಾಡಿ ಇನ್ನೇನು ಹೊರಡ್ಬೇಕು ಕೆಲಸಕ್ಕೆ, ಅವಾಗ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಇದು ಒಂದು ಪ್ರಾಬ್ಲಮ್ ಅಂತ ಹೇಳಿ ಬಂದಿದ್ದಾರೆ.
ಓಕೆ.
ಇವಾಗ ನಾನು ಈಗ ಆ ಪ್ರಯೋಗ ಮಾಡ್ತೀನಿ ಸರ್, balehannu prayoga ಮಾಡಬೇಕಿದೆ.
ಹ್ಞೂ. ಓಕೆ.
ಅದನ್ನ ಮಾಡಿ ಈ ಹೊಟ್ಟೆ ನೋವು ಇದನ್ನು ತೊಗೊತೀನಿ. ಯಾಕಂದರೆ ಇದು ಎಚ್ಚರಿ ಬಂದಿದೆ, ಮಾಟ ಮಂತ್ರದಿಂದನೇ ಕಳಿಸಿರೋದು.
ಹ್ಞೂ.
ಸೀದಾ ಬಂದು ಒಕ್ಲಿಗೆ ಸೇರ್ಕೊಂಡಿದೆ ಅದು.
ಓಕೆ ಓಕೆ.
ಒಕ್ಲಿಗೆ ಸೇರ್ಕೊಂಡು ಊಟ ಆಗಿದ ತಕ್ಷಣ ಅದನ್ನ ಅವ್ರಿಗೆ ಸಮಾಧಾನ ಇಲ್ಲ, ಒಂಥರ ಆಗೋದು, ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಬರೋದು ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಊಟ ಮಾಡಿಬಿಡಿದ್ರೆ ಬೇಗ ಸತ್ತೋಗ್ಬಿಡ್ಬೇಕು.
ಹಾಂ ಹಾಂ
ಊಟ ಮಾಡಿದ್ರೆ ಹಾಂ ಊಟ ಮಾಡ್ಲಂಗಿದ್ರೆ ಚೆನ್ನಾಗಿರ್ತಾರೆ, ಊಟ ಮಾಡಿದ್ರೆ ಹೊಟ್ಟೆ ನೋವು ಬರುತ್ತೆ.
ಹಾಂ. ಓಕೆ.
ಅದು ಏನು ಪ್ರಯೋಗ ಅಂದರೆ ಊಟ ಮಾಡ್ಲಂಗೆ ಬೇಗ ಸತ್ತೋಗ್ಬೇಕು, ಒಣಗಿ ಹೋಗಿ ಸೋಗ್ಬೇಕು, ಮತ್ತು ಆಸ್ತಿ ಎಲ್ಲ ಅವ್ರಿಗೂ ಹೋಗ್ಬೇಕಂತ ಮಾಡಿದ್ದಾರೆ.
ಒಣಗಿ ಒಣಗಿ ಸತ್ತೋಗ್ಬೇಕು. ಓ, ಈ ಥರ.
ಹ್ಞೂ ಹಾರ್ಟ್ ಅಟ್ಯಾಕಾ?
ಆ ಎರಡು ಸರಿ ಆಲ್ಟೇಟ್ ಆಗಿತ್ತಂತೆ ಅವ್ರಿಗೆ.
ಓಕೆ ಓಕೆ.
ಹಂಗೂ ದೇವ್ರ ಪುಣ್ಯ ಬದುಕಿದ್ದಾರೆ.
ಹಾಂ.
ಇವಾಗ ನನ್ನ ಹತ್ರ ಬಂದಿದ್ದಾರೆ, ನಿಮ್ಮದು ವೀಡಿಯೋ ನೋಡಿಕೊಂಡೆ ಬಂದಿದ್ದೀನಮ್ಮ ಅಂತಂದರು.
ಹ್ಞೂ
ಆಯ್ತಂತ ನಾನು ಇವಾಗ ಇವರಿಗೆ ಪ್ರಯೋಗ ಸ್ಟಾರ್ಟ್ ಮಾಡ್ತೀನಿ ಸರ್.
ಹ್ಞೂ ಮಾಡಿ.
ಮಾಡಿಬಿಟ್ಟು ಈಗ ಅದನ್ನ ಮಾಟ ಮಂತ್ರ ಕಿತ್ತು ತೆಗಿಬೇಕು.
ಓಕೆ,
ಇವಾಗ ಇದು ಕಪ್ಪು, ಇದು ಕಪ್ಪು ನಾನೇ ಮಾಡಿದ್ದು ಸರ್.
ತೋರಿಸಿ ಮೇಡಮ್ ಅದು.
ಇದು ಕಪ್ಪು ನಾನು ಮಾಡಿರೋದು.
ಓಕೆ ಓಕೆ ಓಕೆ, ಶುರು ಮಾಡಿ.
ಇದನ್ನು ಫಸ್ಟು ಹಚ್ತೇನೆ.
ಸೊ ಇದು ಒಕ್ಕಳಿಗೆ ಹಾಕ್ಬೇಕಾ?
ಹೌದು ಸರ್, ಬಂದು ಸೀದಾ ಸೇರೋದು ಇದ್ರೊಳಗಡೆನೆ ಹೋಗುತ್ತೆ ಅದು.
ಹಾಂ ಹಾಂ.
ಇದು balehannu.
ಹ್ಞೂ
ಈ ಬಾಳೆಹಣ್ಣ ಈ ಥರ ಇಡಬೇಕು ಇವರಿಗೆ.
ಓಕೆ.
ಈ ಒಕ್ಲಿಗೆ ಸೆಂಟ್ರಿಗೆ ಈ balehannu ಇಡಬೇಕು.
ಹ್ಞೂ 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 ಹ್ಞೂ
ಈ balehannu ಇಟ್ಟಾದಮೇಲೆ ನಾನು ಮಂತ್ರ ಸ್ಟಾರ್ಟ್ ಮಾಡ್ತೀನಿ ಸರ್.
ಓಕೆ.
ಮಂತ್ರ ಸ್ಟಾರ್ಟ್ ಮಾಡಿ ಅದೆಲ್ಲಿದ್ರೂ ಇವಾಗ ಅವ್ರ ಮ ಎಲ್ಲಿ ಇವಾಗಿಲ್ಲ, ನೋವಿಲ್ಲ, ಇವಾಗ ಎಲ್ಲಿದ್ರು ಕರಿತೀನಿ ಅದನ್ನು, ಬರಬೇಕು ಅದು ಬಂದು ಈ ಹೊಟ್ಟೆ ಒಳಗೆ ಸೇರಬೇಕದು.
ಹ್ಞೂ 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 ಹ್ಞೂ
ಸೇರಾದಮೇಲೆ ನಾನು ಏನು ಮಾಡ್ಬೇಕು ಅದು ಮಾಡಿ ತೆಗಿತೀನಿ ಸರ್.
ಹ್ಞೂ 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 ಮಾಡಿ.
ಹೊಟ್ಟೆ ನೋವು ಬಂತ ನಿಮಗೆ? ಇನ್ನೂ ಬಂದಿಲ್ವಾ? ಇದು ಏಲಕ್ಕಾಯಿ ಸರ್. ಇದನ್ನು ಈ ಥರ ಈ ಥರ ಇದಿರುತ್ತಲ್ವ, ಇದು ಚುಚ್ಚಬೇಕು ಹಿಂಗೆ.
ಓಕೆ ಓಕೆ. ಏಲಕ್ಕಿ.
ಇದನ್ನ ಮಂತ್ರ ಹೇಳಿ ಚುಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮಳೆ ಸರ್.
Okay okay.
ಇವಾಗ ಹೊಡ್ಕೊತಾ ಇದೆ ಸರ್, ಈ ಜಾಗದಲ್ಲಿ ಹೊಡ್ಕೊತಾ ಇದೆ ಈಗ.
ಹಾಂ ಹಾಂ ಹಾಂ. ಓಕೆ ಓಕೆ, ಬಂತು ಅದು.
ಒಳಗಡೆ ಒಳಗಡೆಯಿಂದ ಹೊಡ್ಕೊತಾ ಇದೆ ಈಗ.
ಹಾಂ ಹಾಂ. ನಿಮ್ಗೆ ಆ ಫೀಲಿಂಗ್ ಏನಾರು ಆಗ್ತಾ ಇದೆಯಾ? Okay okay.
ಇಲ್ಲಿ ಈ ಜಾಗದಲ್ಲಿ ಹೊಡ್ಕೊತಾ ಇದೆ, ಬಟ್ ಅವ್ರಿಗೆ ಗೊತ್ತಾಗ್ತಿಲ್ಲ ಅಷ್ಟೇ.
ಹ್ಞೂ ಒಂದು ಮಳೆ, ಒಂದು ಏಲಕ್ಕಿ.
ಹೌದು ಸರ್.
ಇದು ಬಂದು ಲಾಸ್ಟಲ್ಲಿ ಕ್ರಾಸ್ ಹೋಗ್ಬೇಕು ಸರ್.
ಹೌದಾ?
ಹ್ಞೂ,
ಇದು ಫಿನಿಶಿಂಗ್ ಎಂಡು ಅಂತ ಇದು.
ಇದು ಫಿನಿಶಿಂಗ್.
ಹಾಂ. ಹ್ಞೂ.
ಇದಾದಮೇಲೆ ಮತ್ತೆ ಈ ಥರ.
ಓ, ತಿರ್ಗಾ ಮತ್ತೆ ಇದು ಮಾಡಬೇಕು, ಚೇಂಜ್ ಮಾಡಬೇಕು.
ಹೌದು ಸರ್, ಇದು ಥರ.
ಓಕೆ ಓಕೆ.
ಇವಾಗ ಈ ಭಾಗ ಒಂದು ತೆಗೆದಿದ್ದೀನಿ, ಇವಾಗ ಈ ಕಡೆ ಭಾಗ ತೆಗಿಬೇಕು.
ಹ್ಞೂ. ಓಕೆ.
ಈ ಒಕ್ಕಲಿಂದ ಅರ್ಧ ಭಾಗ ಈ ಕಡೆ, ಇನ್ನು ಅರ್ಧ ಭಾಗ ಈ ಕಡೆ.
ಹಾಂ.
ಇದನ್ನು ಈ ಥರ ಇಟ್ಬಿಟ್ಟು ಇದು ಈ ಸೈಡ್ ತೆಗಿತೀನಿ.
ಓಕೆ. ಹಾಂ. ಹ್ಞೂ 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 ಒಂದೇ ಬಳೆನಲ್ಲೇ ಮಾಡ್ಬೋದು ಇದು.
ಹೌದು ಸರ್, ಒಂದೇ ಬಳೆಯಲ್ಲಿ ಮಾಡ್ಬೋದು.
ಹ್ಞೂ ಹ್ಞೂ
ಇದು ಈ ಕಡೆ ಮುಖ ಮಾಡಿದರೆ ಈ ಸೈಡ್ದು ಹೋಗುತ್ತೆ, ಇದು ಈ ಕಡೆ ಮುಖ ಮಾಡಿದರೆ ಈ ಸೈಡ್ದು ಹೋಗುತ್ತೆ.
ಹ್ಞೂ. ಓಕೆ. ಲೆಫ್ಟು ರೈಟು ಎರಡು.
ಇವಾಗ ಇವರು ಊಟ ಮಾಡ್ಸೋದು ಸರ್.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡಿಸ್ಬಿಟ್ಟು ಮುಂಚೆ ಯಾವ ಥರ ಇವ್ರಿಗೆ ನೋವು ಬರುತ್ತೆ ಅದು ಚೆಕ್ ಮಾಡ್ತೇನೆ.
ಹ್ಞೂ.
ಇವಾಗ ಈಗಲೇ ಊಟ ಮಾಡಿಸ್ತೇನೆ, ಮಾಡಿಬಿಟ್ಟು ಇವಾಗ ಗೊತ್ತಾಗುತ್ತೆ ಅವ್ರದ್ದು ಏನು ಚ ಯಾವ ಥರ ನೋವು ಬರುತ್ತೆ ಇಲ್ಲ ಚೆಕ್ ಮಾಡ್ತೇನೆ.
ಓಕೆ. ಹ್ಞೂ ಹ್ಞೂ. ಇವಾಗ ಈ ಬಾಳೆಹಣ್ಣನ್ನ ಏನು ಮಾಡೋದು ಮೇಡಮ್? ಇದು
ಇದನ್ನು ಊತಾಕ್ತೀವಿ ಸರ್ ಇದನ್ನು.
ಊತಾಕ್ತೀರಾ?
ಯಾಕಂದರೆ ಬೇರೆ ಪ್ರಾಣಿಗಳು ಏನಾದ್ರು ತಿಂದ್ಬಿಟ್ರೆ ಮಳೆ ಇರುತ್ತೆ, ಅದಕ್ಕೆ ತಿನ್ಬಾರ್ದು ಬಿಟ್ಟರೆ ನಾವು ಮನೇಲಿ ಊತಾಕ್ಬಿಡ್ತೀವಿ.
ಓಕೆ ಓಕೆ ಓಕೆ. ಅಂದರೆ ಎಲ್ಲಿ ಬೇಕೋ ಊತಾಕ್ಬೋದಾ ಇಲ್ಲ ಮಶಾಣ?
ಇಲ್ಲ ಇಲ್ಲ ಸರ್, ಅದು ಒಂದು ಜಾಗ ಅಂತ ಇಟ್ಟಿದ್ದೀವಿ ನಾವು.
ಹಾಂ.
ಕಾಯಿಗೆ ಮತ್ತು ಕುಂಬಳಕಾಯಿಗೆ, ಬಾಳೆಹಣ್ಣಿಗೆ ಮತ್ತು ಲಿಂಬೆಹಣ್ಣೆಲ್ಲ ಚುಚ್ಚಿರ್ತೀವಿ, ಅದೆಲ್ಲ ಒಂದೇ ಜಾಗದಲ್ಲಿ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಸೊ ಬೇರೆ ಯಾರಿಗೂ ಇದು ತೊಂದರೆ ಆಗಲ್ಲ.
ಅದು ಚೆನ್ನಾಗಿ ಒಣಗಿದ ಮೇಲೆ ಅದಕ್ಕೆ ಬೆಂಕಿ ಹಚ್ಬಿಡ್ತೀವಿ, ಸುಟ್ಟಾಕ್ಬಿಡ್ತೀವಿ, ಅಲ್ಲಿ ಕ್ಲೋಸ್ ಆಗುತ್ತೆ.
ಓಕೆ, ಸೂಟ್ ಹಾಕ್ತೀರಾ? ಸೊ ಅಲ್ಲಿಗೆ ಅದು ಕ್ಲೋಸ್ ಆಗಿಬಿಡುತ್ತೆ. ಓಕೆ, ಈಗ ಇವ್ರಿಗೆ ಊಟ ಮಾಡಿಸೋದಾ?
ಹೌದು ಸರ್, ಊಟ ಮಾಡಿಸ್ಬಿಟ್ಟು ಹೇಗಿದೆ ಚೆಕ್ ಮಾಡಿಸ್ತೀನಿ.
ಓಕೆ.
ಕ್ಲಿಯರ್ ಆದರೆ ಓಕೆ.
ಹ್ಞೂ, ಮಾಡಿಸಿ madam.
Okay okay sir.
ಮೇಡಮ್, ಈಗ ಇವ್ರದ್ದು ಬಾಳೆಹಣ್ಣಲ್ಲಿ ಮಳೆ ಏಲಕ್ಕಿ ಹಾಕಿ ತೆಗೆದ್ರಿ ಅಲ್ಲ, ಈಗ ಅವ್ರಿಗೆ ಊಟ ಮಾಡಿದ್ರು, ಹೊಟ್ಟೆ ನೋವು ಸ್ವಲ್ಪ ಕಮ್ಮಿ ಆಗಿದೆ ಅಂತೇಳಿ ಹೇಳ್ತಾವ್ರೆ.
ಹ್ಞೂ ಹ್ಞೂ
ನೀವು ಹೇಳಿ ಸರ್, ಫಸ್ಟ್ ಊಟ ತಿಂದಾಗ ಏನಾಗ್ತಾ ಇತ್ತು ಅದು ಹೇಳಿ, ಮತ್ತು ಈಗ ಏನಾಗ್ತಾ ಇದೆ?
ಹ್ಞೂ
ಈಗ ಊಟ ಆಯಿತು, ನಿಮ್ಮದು ಊಟ ಮಾಡಿ ಆಯಿತು.
ಅವ್ರಿಗೆ ಕನ್ನಡ ಬರೋದಿಲ್ಲ, ಅವರ ಅವ್ರ ಅಕ್ಕ ಹೇಳ್ತಾರೆ, ಹೇಳಿ.
ಹೌದಾ? हम्म हम्म आप हिंदी में बात कर सकते हैं। पहले आपका वो खाना होने का बाद में क्या क्या वो पेन आता था?
हम्म। पहला खाना खाना खाने के बाद दस मिनट के बाद चलता हूँ तभी पेट में दर्द होता था, सीवियर पेन होता था।
हम्म हाँ,
बाद में थोड़ी देर रुक के बाद में चलता हूँ।
ओके, थोड़ा जोर से बात।
थोड़ा देर रुकता हूँ मैं, उसके बाद थोड़ा चलता हूँ फिर ऐसा।
हम्म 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 हम्म। वो टाइम पे खाना होने के बाद में वो पेन कैसा आता था?
हम्म। बहुत पेन बहुत सीवियर रहता था।
पेन, हाँ हाँ
दस मिनट के बाद चलता हूँ ना बीच में, तो बीच में थोड़ा रुक के बाद में थोड़ा चलता हूँ ऐसा।
हाँ। कितने दिन से ऐसे है?
ये तीन साल से ऐसा।
तीन साल। अस्पताल में क्या?
पहले पहले गैस गैस के जैसा होता था पहले, फिर ऐसा धीरे धीरे ज़्यादा हो गया।
ओके।
तो गैस का प्रॉब्लम है बोलता है, गैस का ही प्रॉब्लम है।
हम्म हम्म
गैस का दवाई लेता हूँ मैं, तभी ठीक नहीं होता।
हम्म हम्म। हॉस्पिटल में क्या बताया इसके बारे में?
डॉक्टर ने बोला था वो गैस का ही प्रॉब्लम है आपका, गैस का सब।
ओके, बट गैस्ट्रिक का वो टैबलेट लेने का बाद में वो ठीक होने का ना?
हाँ हाँ, गैस का लेता हूँ टैबलेट होम्योपैथिक का, तभी तो ठीक होता हूँ मैं।
हाँ, ओके। हम्म
उसके बाद वापस सेम प्रोसेस।
हम्म हम्म हम्म। सो अभी खाना खाया आप इधर ही?
अभी खा अभी खाना खाया मैं, दस मिनट वॉक किया तो पेन नहीं था, अभी थोड़ा कम पेन नहीं था।
हाँ। पे- कम कम है क्या?
हाँ, कम हो गया।
पहले ऐसे नहीं होता था?
नहीं,
हाँ हाँ, अभी थोड़ा रिजल्ट आपको दिख रहा है इधर।
हम्म, दिख रहा है अभी।
ठीक है, ಹೇಳಿ ಮೇಡಮ್ ನೀವು.
ಹಾಂ ಸರ್, ಇದು ಬಂದು ಅದೇ ಗಾಳಿಗಳು ಚೇಷ್ಟೆಗಳು ಅಂತ ಅಂತೀವಲ್ಲ, ಆ ಥರ ಮಾಟ ಮಂತ್ರದಿಂದ ಮಾಡಿ ಇವರಿಗೆ ಊಟ ಸೇರಬಾರ್ದು.
ಹ್ಞೂ ಹ್ಞೂ
ಊಟ ಊಟ ಮಾಡಿದರೆ ತಾನೇ ಇವರು ಬದುಕಿರ್ತಾರೆ.
ಹ್ಞೂ
ಊಟ ಮಾಡ್ಲಂಗಿದ್ರೆ ಬೇಗ ಸತ್ತೋಗ್ಬಿಡ್ತಾರೆ, ಆಸ್ತಿ ಎಲ್ಲ ನಮಗೆ ಬಂದುಬಿಡುತ್ತೆ. ಇವರು ಒಬ್ಬರೇ ಗಂಡ ಗಂಡು ಗಂಡು ಮಗ ಇರೋದು ಮನೆಗೆ.
ಹ್ಞೂ ಗಂಡು ಮಗ. ಹ್ಞೂ ಹ್ಞೂ
ಇವ್ರು ಹೋಗ್ಬಿಟ್ರೆ ಆಸ್ತಿ ಎಲ್ಲ ಅವ್ರಿಗೆ ಸೇರುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದ್ದಾರೆ.
ಹ್ಞೂ
ಇವಾಗ ನಾನು ಅದು ಗೊತ್ತಾಯಿತು, ಮಾಟ ಮಂತ್ರದಿಂದ ಬಂದಿದೆ, ಒಕ್ಲಿಗೆ ಸೇರ್ಕೊಂಡಿದೆ ಅಂತ ಗೊತ್ತಾಯ್ತಲ್ವ, ಹಾಗೆ ಇಟ್ಟು ನಮ್ಮ ಬಾಳೆಹಣ್ಣು ತೆಗೆದ್ಮೇಲೆ ಇವಾಗ ಊಟ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಮುಂಚೆ ಮುಂದೆ ಇದೇ ಥರ ಊಟ ಮಾಡ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ. ಇವಾಗ ಏನು ಬಂದೋಬಸ್ತ್ ಮಾಡಬೇಕು ಅವ್ರಿಗೆ ಮಾಡಿ ಕಳಿಸ್ತೇನೆ ಸರ್.
ಸೊ ಇಲ್ಲಿ ಓಕೆ ರಿಸಲ್ಟ್ ಸಿಕ್ಕಿದೆ. ಅವ್ರ ಮನೆಗೆ ಹೋದ್ಮೇಲೂ ಇದು ಹಿಂಗೆ ಆಗುತ್ತಾ ಇಲ್ಲ ಒಂದು ಅನುಮಾನ ಇದೆ ಅವ್ರಿಗೆ.
ಹ್ಞೂ
ಅವ್ರಿಗೇನಾದ್ರು ಸೇಫ್ಟಿ ಕಳಿಸ್ತೀರಾ?
ಇವಾಗ ನಾನು ಇದೆಲ್ಲ ಬಂದೋಬಸ್ತ್ ಮಾಡ್ತೇನೆ. ಇವಾಗ ಅವ್ರಿಗೆ ಏನೇನು ಮಾಡಬೇಕು ಎಲ್ಲ ಮಾಡಿ ಕಳಿಸ್ತೇನೆ ಸರ್.
ಹ್ಞೂ. ಸೊ ಇನ್ನು ಇದು ಬರೋದಿಲ್ಲ.
ಏನೂ ಬರಲ್ಲ,
ಓಕೆ, ಕ್ಲಿಯರ್ ಆಯಿತು ಮೇಡಮ್.
ಕ್ಲಿಯರ್ ಆಯಿತು ಸರ್.
ಓಕೆ.